Hi everyone, welcome to our channel. Last year September ನಾನು ಮತ್ತು ನನ್ನ ಹಸ್ಬೆಂಡು ಸಿಂಗಾಪುರ್ಗೆ ಹೋಗಿದ್ವಿ. ಸಿಂಗಾಪುರ್ ಟ್ರಿಪ್ ಬಗ್ಗೆ, ಟ್ರಿಪ್ ಜರ್ನಿನ ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದೀವಿ.
ನಾವು ವೀಕ್ ಡೇ ಟ್ರಾವೆಲ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ. ಟೆನ್ ತರ್ಟಿ ಅರೌಂಡ್ ನಾವು ಏರ್ಪೋರ್ಟ್ ರೀಚ್ ಆದ್ವಿ. ನಮ್ಮ ಫ್ಲೈಟು ಒಂದು ಗಂಟೆಗೆ ಶೆಡ್ಯೂಲ್ ಆಗಿತ್ತು. ನಾವು ಬೇಗ ಚೆಕ್ ಇನ್ನ ಮುಗಿಸಿ ನಮ್ಮದು ಲೌಂಜ್ ಆಕ್ಸೆಸ್ ಇದೆಯಾ ಅಂತ ಟ್ರೈ ಮಾಡೋಕೆ ಹೋದ್ವಿ. ನಮ್ದು ಯಾವುದೇ ಕಾರ್ಡ್ಸು ವರ್ಕ್ ಆಗದೆ ಇರೋದ್ರಿಂದ ಸ್ಟಾರ್ ಬಕ್ಸ್ಗೆ ಹೋಗಿ ನಮ್ಮ ಡಿನ್ನರ್ನ ಮುಗಿಸ್ಕೊಂಡ್ವಿ.
ಬ್ಯಾಂಗ್ಳೂರಲ್ಲಿ ಟಿ ಒನ್, ಟಿ ಟು ಅಂತ ಎರಡು ಟರ್ಮಿನಲ್ ಇದೆ. T one terminal domestic, T two terminal international. ನಮ್ಗಿದ್ದಿದ್ದು flight airindia. ಈಗ ನನ್ನ ಹಸ್ಬೆಂಡ್ ಹೇಳಿದಾಗ ನಮಗೆ ಲೌಂಜ್ ಆಕ್ಸೆಸ್ ಸಿಗ್ಲಿಲ್ಲ. ಸೊ ನಾವು ಸ್ಟಾರ್ಬಕ್ಸ್ಗೆ ಹೋಗಿ ಒಂದು ಸ್ಯಾಂಡ್ವಿಚ್, ಪಾಸ್ತಾ ಮತ್ತೆ ಚೀಸ್ ಕೇಕ್ ತಿಂದ್ವಿ. ಯಾಕಂದ್ರೆ ನೈಟ್ ಒನ್ ಓ ಕ್ಲಾಕ್ಗೆ ನಾವು ಬೋರ್ಡ್ ಮಾಡಿದ್ರೆ ಫ್ಲೈಟ್ನ, ಅಲ್ಲಿಗೆ ನಾವು ಸಿಂಗಾಪುರ್ ಟೈಮಿಂಗ್ಸ್ ಅಲ್ಲಿ ಏಯ್ಟ್ ಓ ಕ್ಲಾಕ್ ರೀಚ್ ಆಗ್ತಿದ್ವಿ. ಸೊ ನಾವು ಡಿನ್ನರ್ನ ಮುಗಿಸ್ಕೊಳ್ಳೇಬೇಕಿತ್ತು. ಫ್ಲೈಟಲ್ಲಿ ಕೂಡ ಡಿನ್ನರ್ ಕೊಡ್ತಾರೆ, ಬಟ್ ಡಿನ್ನರ್ ಫ್ಲೈಟಲ್ಲಿ ನಮ್ಗೆ ಅಷ್ಟು ಇಷ್ಟ ಆಗಲ್ಲ. ಸೊ ನಾನು ಅಲ್ಲೇ ಡಿನ್ನರ್ನ ಮುಗಿಸ್ಕೊಂಡೆ. ಈಗ ನೀವು ನೋಡ್ತಿರೋ ಕ್ಲಿಪ್ಸ್ ಏನು ಅಂತಂದ್ರೆ, ನಮಗೆ ಏರ್ ಹಾಸ್ಟೆಸ್ ಬೇಸಿಕ್ ಇನ್ಸ್ಟ್ರಕ್ಷನ್ಸ್ನ ಕೊಡ್ತಿದ್ದಾರೆ.
Apart. If there is a loss of cabin pressure, oxygen mask will deploy from the panels above you. Pull the oxygen mask towards you, cover your nose and mouth and breathe normally. Make sure your mask is secured properly before assisting others. There are eight emergency exits on this aircraft, two doors in the front, two doors in the rear, and four exits over the wing. They are clearly identified by exit signs. In case of an emergency, floor panels to reach the flight will guide you to the nearest exits. In some cases, the nearest exits may be behind you. Your evacuation trolley routes safely and to the area buses. You are required to leave a hand baggage.
ಇದು ಸಿಂಗಾಪುರಲ್ಲಿ ನಾವು ಲ್ಯಾಂಡ್ ಆಗ್ತಿರೋದು. ನಾವು ಲ್ಯಾಂಡ್ ಆದಾಗ ಅರೌಂಡ್ ಏಯ್ಟ್ ಎ ಎಂ ಆಗಿತ್ತು. ಸೊ ಸಿಂಗಾಪುರ್ ನಮಗೆ ಗುಡ್ ಮಾರ್ನಿಂಗ್ ಹೇಳ್ತಿತ್ತು. ಸಿಂಗಾಪುರು ಆಲ್ಮೋಸ್ಟ್ ಬ್ಯಾಂಗ್ಳೂರ್ ಅಷ್ಟೇ ಇರೋದು, ಬಟ್ ವೆದರು ತುಂಬಾ ಡಿಫ್ರೆಂಟ್ ಆಗಿದೆ. ನಮ್ಮ ಬ್ಯಾಂಗ್ಳೂರಲ್ಲಿ ಯಾವಾಗಲೂ ಚಿಲ್ ಆಗಿ ಮಾಡ್ರೇಟ್ ಆಗಿರುತ್ತೆ ವೆದರು, ಬಟ್ ಇಲ್ಲಿ ಯಾವಾಗ ಮಳೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಹ್ಯುಮಿಡಿಟಿ ಸ್ವಲ್ಪ ಜಾಸ್ತಿ. ಸಿಂಗಾಪುರ್ ತುಂಬಾ ಬ್ಯೂಟಿಫುಲ್ ಆಗಿದೆ. It's a global trading hub. ಅದು ಆಕ್ಚುಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಕಂಟ್ರಿನೂ ಕೂಡ ಹೌದು.
ನಾವು ಸಿಂಗಾಪುರ್ಗೆ ಲ್ಯಾಂಡ್ ಆದಮೇಲೆ ಏರ್ಪೋರ್ಟಲ್ಲಿ ನಮ್ಮದು ಪಾಸ್ಪೋರ್ಟ್, ವೀಸಾ ಎರಡರದ್ದು ಇ ವೆರಿಫಿಕೇಷನ್ ಇತ್ತು. ಡಿಜಿಟಲ್ ವೆರಿಫಿಕೇಷನ್ ಆದಮೇಲೆ ನಮ್ಮನ್ನ ಒಳಗಡೆ ಬಿಟ್ಟರು. ನಾವು ಇಂಡಿಯಾದಲ್ಲಿದ್ದಾಗಲೇ ಕ್ಲೂಕ್ ಅನ್ನೋ ಆ್ಯಪಲ್ಲಿ ಸಿಮ್ನ ಪರ್ಚೇಸ್ ಮಾಡಿದ್ವಿ. ಸಿಂಗ್ಟೆಲ್ ಅನ್ನೋ ಸಿಮ್ಮು ತುಂಬ ಚೆನ್ನಾಗಿ ನೆಟ್ವರ್ಕ್ ಕವರೇಜ್ ಇದೆ ಅಂತ ಹೇಳಿ ಅದನ್ನು ಪರ್ಚೇಸ್ ಮಾಡಿದ್ವಿ. ಏರ್ಪೋರ್ಟಲ್ಲಿರೋ ಕ್ಲೂಕ್ ಸೆಂಟರಲ್ಲಿ ಆ ಸಿಮ್ನ ಕಲೆಕ್ಟ್ ಮಾಡ್ಕೊಂಡ್ವಿ.
ಸಿಮ್ ತಗೊಂಡಾದ್ಮೇಲೆ ನಾವು ಏರ್ಪೋರ್ಟ್ ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇಲ್ಲಿ ನೀವು ನೋಡ್ಬೋದು, ಸ್ಕೈ ಟ್ರೈನ್ ಅಂತ ಇದೆಯಲ್ಲ, ಇದು ಎಲ್ಲಾ ಟರ್ಮಿನಲ್ಸ್ಗೂ ಇಂಟರ್ ಕನೆಕ್ಟೆಡ್ ಆಗಿದೆ. ಇಲ್ಲಿ T one, T two, T three, T four ಅಂತ ಬೇರೆ ಬೇರೆ ಟರ್ಮಿನಲ್ಸ್ ಇದೆ. ಇದು ಏರ್ಪೋರ್ಟ್ ಅಲ್ಲಿ ಮಾತ್ರ ಅವೈಲೇಬಲ್ ಇರೋದು ಸ್ಕೈ ಟ್ರೈನ್ ಅಂತ. ಒನ್ ಟರ್ಮಿನಲ್ ಇಂದ ಇನ್ನೊಂದು ಟರ್ಮಿನಲ್ ಹೋಗೋಕೆ ಇದು ಹೆಲ್ಪ್ ಆಗುತ್ತೆ. ಸಿಂಗಾಪುರ್ ಪೂರ್ತಿ ವೆಲ್ ಕನೆಕ್ಟೆಡ್ ಮೆಟ್ರೋ ಸ್ಟೇಷನ್ಸ್ ಇದೆ. ಇಲ್ಲಿ ಮೆಟ್ರೋ ಸ್ಟೇಷನ್ಸ್ ಮತ್ತೆ ಮೆಟ್ರೋದಲ್ಲೇ ಎಲ್ಲರೂ ಟ್ರಾವೆಲ್ ಮಾಡೋದು most of the people. So metro connections ತುಂಬಾ ಚೆನ್ನಾಗಿದೆ.
ಸಿಂಗಾಪುರ್ ಮಾತ್ರ ತುಂಬಾ ಕ್ಲೀನ್ ಸಿಟಿ ಅಂತಾನೆ ನಾನು ಹೇಳ್ತೀನಿ. ಬರೀ ಏರ್ಪೋರ್ಟ್ ಅಂತಲ್ಲ, ಎಲ್ಲಾ ಪ್ಲೇಸಸ್ಸು ಅಷ್ಟೇ ತುಂಬಾ ಕ್ಲೀನ್ ಆಗಿರುತ್ತೆ. ಇಲ್ಲಿ ಒಳ್ಳೆ ಟೂರಿಸಂ ಕೂಡ ನಡೆಯುತ್ತೆ. ನಾವಿಲ್ಲಿ ಕೂತ್ಕೊಂಡಿದ್ದಾಗ ಮಾಡಿದ ಕೆಲಸ ಏನು ಅಂತಂದ್ರೆ, ನಮ್ಗೆ ಏನೇನ್ ಆ್ಯಪ್ಸ್ ಬೇಕಾಗುತ್ತೆ ಎಲ್ಲ ಡೌನ್ಲೋಡ್ ಮಾಡ್ಕೊಂಡ್ವಿ. ಮತ್ತೆ ಮೆಟ್ರೋದು ಕನೆಕ್ಷನ್ಸ್ ಎಲ್ಲೆಲ್ಲಿದೆ ಅಂತ ಆ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡ್ವಿ. ಇದೆಲ್ಲ ಮಾಡ್ಕೊಂಡು ನಾವು ಹೋಟೆಲ್ ರೀಚ್ ಆದ್ವಿ. ಹೋಟೆಲಲ್ಲಿ ಚೆಕ್ ಇನ್ ಆದ್ಮೇಲೆ ನಿಯರೆಸ್ಟ್ ಹಾಕರ್ ಸೆಂಟರ್ಗೆ ಹೋಗಿ ನಾವು ದೋಸೆ ತಿಂದ್ವಿ. ಅಲ್ಲಿ ತಮಿಳಿಯನ್ಸ್ ಕೂಡ ತುಂಬಾ ಜನ ಇರೋದ್ರಿಂದ ನಮ್ಗೆ ಎಲ್ಲ ಇಂಡಿಯನ್ ಫುಡ್ಸ್ ಅವೈಲೇಬಲ್ ಇರುತ್ತೆ. ಬಟ್ ಟೇಸ್ಟ್ ಎಲ್ಲ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ನಮ್ಮ ಇಂಡಿಯಾದಲ್ಲಿ ಬ್ಯಾಂಗ್ಳೂರಲ್ಲಿ ಎಕ್ಸಾಕ್ಟ್ ಆಗಿ ಹೇಗೆ ಸಿಗುತ್ತೆ ಹಾಗಿರಲ್ಲ. ಸಿಂಗಾಪುರಲ್ಲಿ ಮೇನ್ ಆಗಿ ತುಂಬಾ ಸ್ಟ್ರಾಂಗ್ ಆಗಿರೋದಂದ್ರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್. ಇಲ್ಲಿ ಮೆಟ್ರೋ ಇದೆ, ಅದ್ ಬಿಟ್ರೆ ಬಸ್ಸಸ್ ಇದೆ, ಎಲ್ಲಾನು ತುಂಬಾ ವೆಲ್ ಆರ್ಗನೈಸ್ಡ್ ಆಗಿ ಇಟ್ಟಿದ್ದಾರೆ. ಬಟ್ ಇಲ್ಲಿ ಎಲ್ಲಾ ಪ್ಲೇಸಸ್ಗೂ ತುಂಬಾನೇ ನಡಿಬೇಕು. ಒಂದ್ ಮೆಟ್ರೋ ಇಂದ ಇನ್ನೊಂದ್ ಮೆಟ್ರೋ ಇಂಟರ್ ಕನೆಕ್ಷನ್ಗೂ ತುಂಬಾ ನಡಿಬೇಕು. ಈಗ ನೀವು ನೋಡ್ಬೋದು, ಇದು ಬಸ್ಸು. ಇಲ್ಲೆಲ್ಲ ಡಬಲ್ ಡೆಕ್ಕರ್ ಬಸ್ಸಸ್ ತುಂಬಾ ಅವೈಲೇಬಲ್ ಇರುತ್ತೆ. ಇಲ್ಲಿ ಏನಂತಂದ್ರೆ ರೂಲ್ಸ್ ಎಲ್ಲರೂ ಫಾಲೋ ಮಾಡ್ತಾರೆ, ಐದರ್ ಟೂರಿಸ್ಟ್ ಆಗಿರ್ಬೋದು ಇಲ್ಲ ಸಿಟಿಸನ್ಸ್ ಆಗಿರ್ಬೋದು. Because ಅಲ್ಲಿ ಫೈನ್ ತುಂಬಾ ಕಾಸ್ಟ್ಲಿ ಇದೆ. ಫಸ್ಟ್ ಡೇ ನಾವು ಸ್ಟೇ ಆಗಿದ್ದು ಲಿಟಲ್ ಇಂಡಿಯಾದಲ್ಲಿ. ಹೋಟೆಲ್ ಡಿಕ್ಸನ್ ಅಂತ ನಾವು ಹೋಟೆಲ್ನ ಬುಕ್ ಮಾಡ್ಕೊಂಡಿದ್ವಿ. ಸಿಂಗಾಪುರ್ಗೆ ಟ್ರಿಪ್ ಹೋದಾಗ ನಮ್ಗೆ ಮೇಜರ್ ಆಗಿ ಎಕ್ಸ್ಪೆನ್ಸ್ ಅನ್ಸೋದು ಹೋಟೆಲ್ಸ್. ಅಲ್ಲಿ ಸ್ಮಾಲ್ ರೂಮ್ಸ್ ಇದ್ರು ಕೂಡ ಅದಕ್ಕೆ nine thousand ten thousand per day ಇರುತ್ತೆ. ನೀವು ನೋಡ್ಬೋದು ಇದೆಷ್ಟು ಚಿಕ್ಕದಾಗಿದೆ ಅಂತ. ಇಲ್ಲಿ ಬೆಡ್ ಮತ್ತೆ ಬೇಸಿಕ್ ಬಾತ್ರೂಮ್ ಅಷ್ಟೇ ಇದ್ದಿದ್ದು. ಇದಕ್ಕೆ ನಾವು ಟೆನ್ ತೌಸಂಡ್ ಪೇ ಮಾಡಿದ್ವಿ. ಈ ಹೋಟೆಲ್ ಅಂತ ಅಲ್ಲ, ಎಲ್ಲಾ ಹೋಟೆಲು ಇದೇ ರೇಂಜ್ ಅಲ್ಲಿ ಇತ್ತು. ಇದಕ್ಕಿಂತ ನಾವು ಚೆನ್ನಾಗಿರೋ ಹೋಟೆಲ್ಸ್ ಹೋಗ್ತೀವಿ ಅಂತಂದ್ರೆ ಫಿಫ್ಟೀನ್ ಟ್ವೆಂಟಿ ತೌಸಂಡ್ ಮೇಲೆ ಇರುತ್ತೆ. ನೋಡಿ, ಇದು ಮೆಟ್ರೋ ಎಂಟ್ರಿ ಹೀಗಿರುತ್ತೆ. ನಮ್ಗೆ ಬ್ಯಾಂಗ್ಳೂರಲ್ಲಿ ಹೆಂಗೆ ಮೆಟ್ರೋ ಸ್ಟೇಷನ್ಸ್, ಮೆಟ್ರೋಗೆ ಕಾರ್ಡ್ ಇರುತ್ತೆ, ಮೆಟ್ರೋ ಕಾರ್ಡ್ಗೆ ನಾವು ರೀಚಾರ್ಜ್ ಮಾಡ್ಕೋತೀವೋ, ಸಿಂಗಾಪುರಲ್ಲೂ ಕೂಡ ಹಾಗೆ ನಾವು ಮೆಟ್ರೋ ಕಾರ್ಡ್ ತಗೊಂಡಿದ್ವಿ, ಅದಕ್ಕೆ ನಾವು ರೀಚಾರ್ಜ್ ಮಾಡ್ಕೊಂಡಿದ್ವಿ. ನಾವು ಮೆಟ್ರೋ ಹತ್ಕೊಂಡು ಈವ್ನಿಂಗು ಮರೀನಾ ಬೇ ಸ್ಯಾಂಡ್ಸ್ ಹತ್ರ ಹೊರಟ್ವಿ. ಅಲ್ಲಿ ನನ್ನ ಹಸ್ಬೆಂಡು ಫ್ರೆಂಡ್ ಸಿಗ್ತೀನಿ ಅಂತ ಹೇಳಿದ್ರು. ಸ್ವಲ್ಪ ಫ್ಯಾಮಿಲಿ ಟೈಮ್ ಆಗ್ಲಿ ಅಂತ ಈವ್ನಿಂಗ್ ಸ್ಪೆಂಡ್ ಮಾಡೋಣ ಅಂತ ನಾವು ಹೊರಟ್ವಿ. ನೀವು ನೋಡ್ತಿರ್ಬೋದು, ಇಲ್ಲಿ ಮರೀನಾ ಬೇ ಸ್ಯಾಂಡ್ಸ್ ಹತ್ರ ಇದು ಗಾರ್ಡನ್ ಇರೋದು. ಈ ಗಾರ್ಡನ್ ಅಲ್ಲಿ ಸುಮಾರು ಜನ ಸಿಂಗಾಪುರಿಯನ್ಸ್ ಕೂಡ ಅಥವಾ ಟೂರಿಸ್ಟ್ ಕೂಡ ಎಲ್ಲ ಬಂದು ವಾಕಿಂಗ್ ಮಾಡ್ತಿರ್ತಾರೆ, ಸೈಕ್ಲಿಂಗ್ ಮಾಡ್ತಿರ್ತಾರೆ, ಎಲ್ಲ ಆಕ್ಟಿವಿಟೀಸು ಇಲ್ಲಿ ನಡೆಯುತ್ತೆ. ನಾವು ಹೋದ ದಿನ ಏನಪ್ಪಾ ಅಂದ್ರೆ ಸೂಪರ್ ಟ್ರೀಸ್ ಹತ್ರ ಒಂದು ಎಕ್ಸಿಬಿಷನ್ ನ ಇಟ್ಕೊಂಡಿದ್ರು. ಅವತ್ತು ಲಾಸ್ಟ್ ಡೇ ಆಗಿತ್ತು ಆ ಎಕ್ಸಿಬಿಷನ್. ಎಕ್ಸಿಬಿಷನ್ ಅಲ್ಲಿ ಏನಿಲ್ಲ, ಅವ್ರದ್ದು ಕಲ್ಚರು ಮತ್ತೆ ಫುಡ್ ಎಲ್ಲಾನು ಡಿಸ್ಪ್ಲೇ ಮಾಡಿದ್ರು. ಇಲ್ಲಿ ಬ್ಯೂಟಿಫುಲ್ ಆಗಿ ಲೈಟಿಂಗ್ಸ್ ಎಲ್ಲ ಮಾಡಿದ್ರು. ನೈಟ್ ಇನ್ನ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಇದೇ ಜಾಗದಲ್ಲಿ ಫ್ಲವರ್ಸ್ನು ಕೂಡ ಎಕ್ಸಿಬಿಷನ್ಗೆ ಇಟ್ಟಿದ್ರು, ಅದು ಕೂಡ ತುಂಬಾ ಚೆನ್ನಾಗಿತ್ತು. ತುಂಬಾ ಜನ ಟೂರಿಸ್ಟ್ ವಿಸಿಟ್ ಮಾಡ್ತಾರೆ ಸಿಂಗಾಪುರ್ಗೆ. ನಾವು ಹೋದಾಗ್ಲೂ ಅಷ್ಟೇ ತುಂಬಾ ಜನನೇ ಇದ್ರು. ತುಂಬಾ ಚೆನ್ನಾಗಿ ಎಲ್ಲಾನು ವೆಲ್ ಆರ್ಗನೈಸ್ಡ್ ಆಗಿ ಮಾಡಿದ್ರು.
ಈ ಎಕ್ಸಿಬಿಷನ್ ನ ನೋಡ್ತಾ ಇದ್ರೆ ಮೈಸೂರು ಎಕ್ಸಿಬಿಷನ್ ನೋಡ್ದಂಗಿತ್ತು, ಬಟ್ ಸ್ವಲ್ಪ ಇಂಪ್ರೂವೈಸ್ಡ್ ವರ್ಷನ್ ಅಷ್ಟೇ. ತುಂಬಾ ಚೆನ್ನಾಗಿ ಮಕ್ಕಳನ್ನೆಲ್ಲ ಎಂಗೇಜ್ ಮಾಡಕ್ಕೆ ತುಂಬಾ ಗೇಮ್ಸು, ಲೈಟಿಂಗ್ಸು, ಫುಡ್ ಎಲ್ಲ ಅವೈಲೇಬಲ್ ಇತ್ತು ಇಲ್ಲಿ. ಒಂದು ನಂಗೆ ಸರ್ಪ್ರೈಸಿಂಗ್ ಅನ್ಸಿದ್ದು ಏನಂತಂದ್ರೆ, ಇಲ್ಲಿ ಪುಟ್ ಪುಟ್ಟ ಮಕ್ಳು ಕೂಡ ಇನ್ನ ಒಂದ್ ವರ್ಷನೂ ಆಗಿರಲ್ಲ, ಅವ್ರನ್ನೂ ಕೂಡ ಎಲ್ಲಾರ್ನು ಕರ್ಕೊಂಡ್ ಬಂದಿರ್ತಾರೆ. ಎಲ್ಲಾ ಪಾಪುಗಳು, ಮಕ್ಳುಗಳು ಎಲ್ಲಾರನ್ನೂ ಕರ್ಕೊಂಡ್ ಬಂದು ಪೇರೆಂಟ್ಸು ಎಲ್ಲ ಎಂಜಾಯ್ ಮಾಡ್ತಾ ಇರ್ತಾರೆ ಇಲ್ಲಿ. ಇಲ್ಲಿ ನೀವು ನೋಡ್ತಿರೋದು ಏನಂತಂದ್ರೆ ಇದು ಸೂಪರ್ ಟ್ರೀ ಅಬ್ಸರ್ವೇಟರಿ ಅಂತ. ಇಲ್ಲಿಂದ ನಾವು ನೋಡಿದ್ರೆ ಸಿಂಗಾಪುರದ ವ್ಯೂ ತುಂಬಾ ಚೆನ್ನಾಗ್ ಕಾಣುತ್ತೆ. ಅದಕ್ಕೂ ಸಪರೇಟ್ ಟಿಕೆಟ್ ಇರುತ್ತೆ. ಆ ಟಿಕೆಟ್ ಅಲ್ಲಿ ನಾವು ಪರ್ಚೇಸ್ ಮಾಡ್ಕೊಂಡು ಹೋದ್ರೆ ಅಲ್ಲಿ ನಿಂತ್ಕೊಂಡು ನಾವು ಸಿಂಗಾಪುರದ ವ್ಯೂನ ತಗೋಬಹುದು. ನಾವ್ ಇದಕ್ ಹೋಗ್ಲಿಲ್ಲ, ನಾವು ಮರೀನಾ ಬೇ ಸ್ಯಾಂಡ್ಸ್ ಅಲ್ಲಿ ಲಾಸ್ಟ್ ಡೇ ಹೋಗೋಣ ಅಂತ ನಾವು ಈ ಅಬ್ಸರ್ವೇಟರಿಗೆ ಹೋಗ್ಲಿಲ್ಲ. ಇವಾಗ ನೀವು ನೋಡ್ತಿರೋದು ಸೂಪರ್ ಟ್ರೀಸು. ಇಲ್ಲಿ ನೀವು ನೋಡ್ತಿರೋ ಸೂಪರ್ ಟ್ರೀ ಏನಪ್ಪಾ ಅಂತಂದ್ರೆ ಇದೆಲ್ಲ ಮ್ಯಾನ್ ಮೇಡು, ಇದೆಲ್ಲ ಸೋಲಾರ್ ಪವರ್ನ ಯೂಸ್ ಮಾಡ್ಕೊಳುತ್ತೆ. ಇಲ್ಲಿ ತುಂಬಾ ತರಹದ ಗಿಡಗಳನ್ನ ಈ ಸೂಪರ್ ಟ್ರೀಸ್ ಅಲ್ಲಿ ನೆಟ್ಟಿದ್ದಾರೆ. ಲೈಟ್ ಶೋ ಎಲ್ಲ ಆದಾಗ ಇದು ತುಂಬಾ ಸಖತ್ತಾಗಿ ಕಾಣುತ್ತೆ. ಈ ಕಂಟ್ರಿಲಿ ಏನಪ್ಪಾ ಅಂತಂದ್ರೆ ಸುಮಾರು ವರ್ಷದ ಹಿಂದೆ ತಮಿಳಿಯನ್ಸು ಇಲ್ಲಿಗೆ ಮೂವ್ ಆಗಿದ್ರಂತೆ. ಸೊ ಇಲ್ಲಿ ನೀವು ಸ್ವಲ್ಪ percentage of the people Tamilians ನೀವು ನೋಡ್ಬೋದು. ಈ ಒಂದು ಎಕ್ಸಿಬಿಷನ್ ಅಲ್ಲಿ ಎಲ್ಲಾ ತರ ಫುಡ್ಸ್ ಅವೈಲೇಬಲ್ ಇತ್ತು. ಆ ನಿಮ್ಗೆ ಗೊತ್ತಿರ್ಬೋದು, ಅಲ್ಲಿ ಟೀಸ್ ಎಲ್ಲ ತುಂಬಾ ಫೇಮಸ್ ಇರುತ್ತೆ. ಥಾಯ್ ಟೀ, ಮಲಾಯ್ ಟೀ, ಮತ್ತೆ ಸಿಂಗಾಪುರ್ದು ಟೀ, ಬೋಬಾ ಟೀ, ಮತ್ತೆ ಹರ್ಬಲ್ ಎಗ್ಸ್. ಇಲ್ಲಿ ನೋಡ್ಬೋದು, ಎಗ್ಸ್ ನ ಅವರು ಟೀ ಅಲ್ಲಿ ಮ್ಯಾರಿನೇಟ್ ಮಾಡಿ ಕೂಡ ತಿಂತಾರೆ. ಎಲ್ಲಾ ತರ ನಾನ್ ವೆಜ್, ವೆಜ್ ಎಲ್ಲ ಆಪ್ಷನ್ಸ್ ಅವೈಲೇಬಲ್ ಇತ್ತು. ನಾವ್ ಯಾವ್ದೇ ದೇಶಕ್ಕೆ ಹೋದ್ರು ಮಕ್ಕಳದು ಆಟ ಆಡೋದು ಎಲ್ಲಾನು ಸೇಮೇ ಇರುತ್ತೆ ಆಲ್ಮೋಸ್ಟ್. ಸೊ ಇವರು ಕೂಡ ನೋಡಿ ಎಲ್ಲ ಆಟ ಸಾಮಾನೆಲ್ಲ ಹಂಗೇನೆ ಹಾಕೊಂಡ್ ಕೂತಿದ್ದಾರೆ ಎಕ್ಸಿಬಿಷನ್ ತರ, ಬಲೂನ್ಸು, ಲ್ಯಾಂಟರ್ನ್ಸು ಎಲ್ಲ ಮಕ್ಳನ್ನ ಇದೆಲ್ಲ ಅಟ್ರಾಕ್ಟ್ ಮಾಡುತ್ತೆ. ನಾನ್ ಒಂದ್ ಹೇಳ್ಬೇಕು ಅಂದ್ರೆ ನಾವು ವೆಜಿಟೇರಿಯನ್ಸ್ ಆಗಿರೋದ್ರಿಂದ ನಮ್ಗೆ ಇಲ್ಲಿ ಏನ್ ತಗೊಳಕ್ಕೂ ಫಸ್ಟ್ ಡೇ ಸ್ವಲ್ಪ ಭಯ ಆಗ್ತಿತ್ತು. ಆಲ್ಮೋಸ್ಟ್ ಎಲ್ಲ ನಾನ್ ವೆಜ್ಜೇ ಇರುತ್ತೆ. ಈಗ ವೆಜಿಟೇಬಲ್ದು ಅಂತಾನೆ ತಗೊಂಡ್ರು ಕೂಡ ಅಲ್ಲಿ ಫಿಶ್ ಸಾಸು ಬೇರೆ ತರದ್ ಏನಾದ್ರೂ ಮಿಕ್ಸ್ ಆಗ್ಬಿಟ್ಟಿರುತ್ತೆ. ಸೊ ನಮ್ಗೆ ಅಷ್ಟು ರಿಸ್ಕ್ ತಗೊಳಕ್ಕೆ ಇಷ್ಟ ಆಗ್ಲಿಲ್ಲ ಫಸ್ಟ್ ಡೇ. ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅವತ್ತು ಅಲ್ಲೇನು ಆಕ್ಚುಲಿ ನಾವು ತಿನ್ಲಿಲ್ಲ. ಇಲ್ಲಿ ಇನ್ನೊಂದು ವಿಶೇಷ ಏನು ಅಂತಂದ್ರೆ ಇಲ್ಲಿ ಡೈನೋಸರ್ ಥೀಮ್ದು ಒಂದು ರೆಸ್ಟೋರೆಂಟ್ ಇದೆ. ಆ ರೆಸ್ಟೋರೆಂಟ್ ಅಂತ ಹೇಳಕ್ಕಾಗಲ್ಲ, ಲೈಕ್ ಒಂದು ಹಾಕರ್ ಸೆಂಟರ್ ಇದೆ. ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಎಲ್ಲಾ ತರದ ಡಿಫ್ರೆಂಟ್ ಡಿಫ್ರೆಂಟ್ ರೆಸ್ಟೋರೆಂಟ್ಸ್ ಇರುತ್ತೆ. ಇಲ್ಲಿ ಮಿಶ್ಲಿನ್ ಸ್ಟಾರ್ ರೆಸ್ಟೋರೆಂಟ್ಸ್ ತುಂಬಾ ಜಾಸ್ತಿ. ಎಲ್ಲ ತುಂಬಾ ಕ್ಲೀನ್ ಆಗಿ, ನೀಟ್ ಆಗಿ ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ವಿಸಿನ್ಸ್ ಇಲ್ಲಿ ಅವೈಲೇಬಲ್ ಇರುತ್ತೆ. ಇಲ್ಲಿ ಇಂಡಿಯನ್ ಕೂಡ ಅವೈಲೇಬಲ್ ಇದೆ.
ಇಲ್ಲಿ ನಾನು ಹೇಳಿದ್ನಲ್ಲ, ಇಲ್ಲಿ ಒಂದು ಹಾಕರ್ ಸೆಂಟರ್ ಇದೆ ಅಂತ. ಈ ಹಾಕರ್ ಸೆಂಟರ್ ಏನಿದೆ ಇದು ಸೇಮ್ ಕ್ಯಾಂಪಸ್ ಅಲ್ಲೇ ಇದೆ. ಮರೀನಾ ಬೇ ಸ್ಯಾಂಡ್ಸ್, ಸೂಪರ್ ಟ್ರೀಸ್ ಎಲ್ಲ ಇದೆಯಲ್ಲ ಅಲ್ಲೇ ಇದೆ. ಮಕ್ಕಳನ್ನೆಲ್ಲ ಇಲ್ಲಿ ಕರ್ಕೊಂಡು ಹೋಗ್ಬಿಟ್ರು ಅಂತೂ ನಿಜ ತುಂಬಾ ಎಂಜಾಯ್ ಮಾಡ್ತಾರೆ. ಯಾರಿಗೆ ಜುರಾಸಿಕ್ ಪಾರ್ಕ್ ಅದೆಲ್ಲ ತುಂಬಾ ಇಷ್ಟ ಆಗುತ್ತೆ, ಡೈನೋಸರ್ಸ್ ಎಲ್ಲ ಮಕ್ಳಂತೂ ತುಂಬಾನೇ ಇಷ್ಟಪಡ್ತಾರೆ. ಅಷ್ಟು ವೆರೈಟಿ ಆಫ್ ಫುಡ್ಸು, ಡೈನೋಸರ್ದು ಸ್ಕಲ್ಪ್ಚರ್ಸು ಎಲ್ಲ ಇಲ್ಲಿ ಅವೈಲೇಬಲ್ ಇದೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಎಲ್ಲ ಸೆಲ್ಫ್ ಆರ್ಡರ್ ಮಾಡ್ಕೋತಾ ಇದ್ದಾರೆ. ಇದೆಲ್ಲ ಡಿಜಿಟಲ್ ಆಗಿ ನಾವು ಯಾವ್ಯಾವ ರೆಸ್ಟೋರೆಂಟ್ಸ್ಗೆ ನಮ್ಗೆ ಏನೇನ್ ಫುಡ್ ಬೇಕು ಎಲ್ಲ ಇಲ್ಲೇ ಆರ್ಡರ್ ಮಾಡ್ಕೋಬೋದು. ಹಾ, ಇದ್ರ ಹೆಸರು ಏನಂತಂದ್ರೆ ಜುರಾಸಿಕ್ ನೆಸ್ಟ್ ಫುಡ್ ಹಾಲ್ ಅಂತ. ಈ ಹಾಲ್ ಅಂಡರ್ ಅಲ್ಲೇ ನಿಮ್ಗೆ ಎಲ್ಲಾ ತರದ ರೆಸ್ಟೋರೆಂಟ್ಸ್ ಅವೈಲೇಬಲ್ ಇರೋದು. ನೀವು ಇಲ್ಲಿ ಹೋದಾಗ ನೀವು ಈ ರೆಸ್ಟೋರೆಂಟ್ ಅಥವಾ ಫುಡ್ ಹಾಲ್ನ ಟ್ರೈ ಮಾಡ್ಬೋದು. ಇದು ತುಂಬಾ ಚೆನ್ನಾಗಿತ್ತು. ಇದ್ ನೋಡಿ, ಇದು ನೈಟ್ ವ್ಯೂ. ಇದೆಲ್ಲ super trees solar power use ಮಾಡ್ಕೊಂಡು ಲೈಟ್ಸ್ ಆನ್ ಆಗುತ್ತೆ. ಇಲ್ಲಿ ನೈಟ್ ಅಲ್ಲಿ ನಿಮ್ಗೆ ಶೋನು ಇರುತ್ತೆ. ಇದ್ರ ಹಿಂದೆ ಏನ್ ಕಾಣ್ತಿದ್ಯಲ್ಲ ಅದೇ ಮರೀನಾ ಬೇ ಸ್ಯಾಂಡ್ಸ್. ಅದು ಏನಪ್ಪಾ ಅಂತಂದ್ರೆ ಒಂದು ಲಕ್ಸುರಿ ಇಂಟಿಗ್ರೇಟೆಡ್ ರೆಸಾರ್ಟ್ ಅದು. ಅದೊಂದು ಸಿಂಗಾಪುರ್ದು ಲ್ಯಾಂಡ್ ಮಾರ್ಕ್ ಅಂತಾನೆ ಹೇಳ್ಬೋದು. ನಾವೇನ್ ಮಾಡಿದ್ವಿ, ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ಕನೆಕ್ಷನ್ ಇದೆ ಮರೀನಾ ಬೇ ಸ್ಯಾಂಡ್ಸ್ಗೆ. ನೀವು ನೋಡ್ಬೋದು ಇದು ಎಷ್ಟು ಸೂಪರ್ ಆಗಿ ಕಾಣ್ತಾ ಇದೆ ಅಂತ. ಇದನ್ನ ನೋಡಕ್ಕೆ ಒಂದು ಕಣ್ಣಿಗೆ ಹಬ್ಬ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನಾವು ಇಲ್ಲಿ ನಡ್ಕೊಂಡು ಹೋದಾಗ ನಮ್ಗೆ ಸಿಕ್ಕಿದ್ದೆ ಶಾಪೀಸ್ ಮಾಲು. ಇದನ್ನ Marina Bay Sands Link Mall ಅಂತಾನೆ ಕರೀತಾರೆ. ಇದು ಅಷ್ಟೇ ತುಂಬಾ ಹ್ಯೂಜ್ ಆಗಿದೆ. ತುಂಬಾ ಲಕ್ಸುರಿ ಬ್ರ್ಯಾಂಡ್ಸ್ ಎಲ್ಲ ಅವೈಲೇಬಲ್ ಇದೆ ಇಲ್ಲಿ. ಕಸಿನೋ, ಶಾಪಿಂಗ್ ಮತ್ತೆ ಡೈನಿಂಗು, ಕನ್ವೆನ್ಷನ್ ಸೆಂಟರು ಎಲ್ಲ ಈ ಮಾಲ್ ಅಲ್ಲಿ ನೀವು ನೋಡ್ಬೋದು. ಇದರಿಂದ ನಾವು ಆಚೆ ಬರ್ತಿದ್ದಂಗೆ ಇಲ್ಲಿ ನೀವು ನೋಡೋದೇನು ಅಂತಂದ್ರೆ ಫ್ರೀ ವಾಟರ್ ಮತ್ತೆ ಲೈಟ್ ಶೋ. ಇದನ್ನ ಸ್ಪೆಕ್ಟ್ರಾ ಅಂತ ಹೇಳ್ತಾರೆ. ಇದು ಏಟ್ ಓ ಕ್ಲಾಕ್ ಇಂದ ನೈನ್ ತರ್ಟಿ ತನಕ ಇರುತ್ತೆ. ಇದು ವೀಕ್ಲಿ ಟ್ವೈಸ್ ಇರುತ್ತೆ. ಇದನ್ನ ನೋಡಕ್ಕೆ ಅಂತ ಸಿಂಗಾಪುರ್ದು ಸಿಟಿಸನ್ಸ್ ಕೂಡ ಬರ್ತಾರೆ, ಟೂರಿಸ್ಟು ಬರ್ತಾರೆ. ನಾವು ಹೋದ ದಿನ ಇಲ್ಲಿ ಎಫ್ ಒನ್ ರೇಸ್ ನಡೀತಾ ಇತ್ತು. ಅದ್ರದ್ದು ಕೂಡ ಸೌಂಡ್ಸ್ ಇಲ್ಲಿ ಕೇಳ್ತಾ ಇತ್ತು. ಎಷ್ಟೊಂದ್ ಜನ ಇಲ್ಲಿ ಕೂತ್ಕೊಂಡು ಎಫ್ ಒನ್ ರೇಸ್ ಕೂಡ ಅವ್ರ ಲ್ಯಾಪ್ಟಾಪ್ಸ್ ಅಲ್ಲಿ ನೋಡ್ತಾ ಇದ್ರು. ನೋಡಿ, ಇಲ್ಲಿ ನೀವು ನೋಡ್ಬೋದು, ಅದನ್ನು ಎಂಜಾಯ್ ಮಾಡ್ಕೊಂಡು ಈ ಸ್ಪೆಕ್ಟ್ರನು ಎಂಜಾಯ್ ಮಾಡ್ತಿದ್ದಾರೆ. ಮತ್ತೆ ಇದು ಟ್ರೇಡಿಂಗ್ ಹಬ್ ಆಗಿರೋದ್ರಿಂದ ಇಲ್ಲಿ ಎಷ್ಟೊಂದು ಬ್ಯಾಂಕ್ಸ್ ಎಲ್ಲ ಇಲ್ಲಿ ಲೊಕೇಟ್ ಆಗಿದೆ. ಒಂಥರ ಇಲ್ಲಿದ್ದು ವೈಬೇ ಬೇರೆ ಇತ್ತು. ಎಲ್ಲ ಪೀಸ್ಫುಲ್ ಆಗಿ ತುಂಬಾ ಜನ ಇದ್ರು ಕೂಡ ಅಷ್ಟೊಂದು ಆ, ಗಲಾಟೆ, ಕ್ರೌಡು ಅಂತ ಏನು ಅನ್ನಿಸ್ತಿರ್ಲಿಲ್ಲ. ಎಷ್ಟೊಂದ್ ಜನ ಇಲ್ಲಿ ರೀಲ್ಸ್ ಮಾಡ್ತಿದ್ರು, ಡ್ಯಾನ್ಸ್ ಮಾಡ್ತಾ ಇದ್ರು. ಎಲ್ಲ ಇದ್ರು ಕೂಡ ಎಲ್ಲ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ರು ಇಲ್ಲಿನ ಜನ.
ಇದನ್ನ ಈವ್ನಿಂಗು ಪೀಸ್ಫುಲ್ ಆಗಿ ಇಲ್ಲಿ ಕೂತ್ಕೊಂಡು ನೋಡಕ್ಕೆ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡ್ಬೋದು ನೀವು ಲೈಟಿಂಗ್ಸ್ ಇರ್ಬೋದು, ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಇರ್ಬೋದು, ಬ್ಯಾಂಕ್ಸ್ ವ್ಯೂ ಇರ್ಬೋದು, ತುಂಬಾನೇ ಚೆನ್ನಾಗಿತ್ತು. ನಮ್ ತರಾನೇ ಅಲ್ಲಿ ಸುಮಾರು ಜನ ಬಂದು ಕೂತ್ಕೊಂಡು ಇಲ್ಲಿದ್ದು ವ್ಯೂನ ಎಂಜಾಯ್ ಮಾಡ್ತಾ ಇದ್ರು. ಇದನ್ನೆಲ್ಲ ನೋಡ್ಕೊಂಡು ನಮ್ಗೆ ಎಂಜಾಯ್ ಮಾಡೋ ಅಷ್ಟೊತ್ತಿಗೆ ನೆಡ್ದಾಡಿ ಹೊಟ್ಟೆ ತುಂಬಾ ಹಸ್ತಿತ್ತು. ಸೊ ನಿಯರ್ ಬೈ ಅಲ್ಲಿ ಒಂದು ಹಾಕರ್ ಸೆಂಟರ್ ಇತ್ತು, ಅದು ತುಂಬಾ ಫೇಮಸ್ ಅಂತ ಹೇಳಿದ್ರು. ಇದು ಔಟ್ಡೋರ್ ಅಲ್ಲಿ ಎಲ್ಲಾ ಬೆಂಚಸ್ನು ಹಾಕಿ ಅವರು ಸರ್ವ್ ಮಾಡ್ತಾರೆ. ಇಂಡೋರ್ ಕೂಡ ಅವೈಲೇಬಲ್ ಇದೆ. ಇದಕ್ಕೆ ಸ್ಟೇಕೆ ಸ್ಟ್ರೀಟ್ ಅಂತ ಹೇಳ್ತಾರೆ. ಇದ್ರ ಹೆಸರು ಲವ್ ಪಾಸ್ ಆಟ್ ಅಂತ. ಇಲ್ಲಿ ಎಲ್ಲಾ ತರ ಫುಡ್ಸ್ ಅವೈಲೇಬಲ್ ಇದೆ. Indian, Thai, Chinese, Malaysian food ಎಲ್ಲಾ ತರ. ನನ್ನ ಹಸ್ಬೆಂಡ್ ಫ್ರೆಂಡ್ ಇಲ್ಲಿ ಅವರೇ ಆಗಿರೋದ್ರಿಂದ ಅವರು ಸಜೆಸ್ಟ್ ಮಾಡಿದ್ರು, ಅವರೇ ನಮ್ಮನ್ನ ಕರ್ಕೊಂಡು ಹೋದ್ರು ಕೂಡ. ಇಲ್ಲಿ ನೀವು ನೋಡ್ತಿದ್ದೀರಲ್ಲ ಏನು ಈ ಕ್ರ್ಯಾಬು ಇದನ್ನೆಲ್ಲ, ಇದೆಲ್ಲ ಅವರು ಫ್ರೆಶ್ ಆಗಿ ನೀವು ಚೂಸ್ ಮಾಡ್ಕೊಟ್ರೆ ಅದರಿಂದನೇ ಮಾಡ್ಕೊಡ್ತಾರಂತೆ. ನಾವಿಲ್ಲಿ ಇಂಡಿಯನ್ ಫುಡ್ ತಿನ್ಕೊಂಡು ನಮ್ ಡೇನ ನಾವು ಈ ತರ ಕ್ಲೋಸ್ ಮಾಡಿದ್ವಿ. ನಿಮ್ಗೆ ನಮ್ Travel vlog ಏನಾದ್ರು ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನ ನಿಮ್ಗೆ ಇನ್ಫಾರ್ಮೇಶನ್ ಬೇಕು ಬೇರೆ ತರ ಏನಾದ್ರು ಅಂತಂದ್ರೆ ಕಮೆಂಟ್ಸ್ ಮಾಡಿ. Thank you.